ಎಲೆಕ್ಷನ್ ಫ್ರಾಡ್ ಬಗ್ಗೆ ಮಾತಾಡೋದು ಬೇಡ, ಮತ್ತೆ ಅದನ್ನ ಕೇಳ್ಬೇಕಲ್ಲ ನೀವು.
ಮಾತಾಡಿ ಸರ್, ಫಸ್ಟ್ ಮಾತಾಡ್ತೀನಿ.
ಅಲ್ಲ, ಫಸ್ಟ್ ಅದನ್ನ ಕೇಳ್ಬೇಕಲ್ಲ.
ಎಸ್ ಸರ್, ಎಲೆಕ್ಷನ್
ನೀವು ಬಿಜೆಪಿ ಕೂಡ ಕೇಳ್ರಿ, ಎಲೆಕ್ಷನ್ ಫ್ರಾಡ್ ಆಗಿದಿಲ್ಲ, ನಿಮ್ಮ ಪ್ರಕಾರ ಎಲೆಕ್ಷನ್ ಫ್ರಾಡ್ ಆಗಿದಿಲ್ಲ?
ಈಗ ಎಸ್
ನೀವು ಹಗಲಾಲ್ ಎಸ್ ಎಲ್ ಕ್ಯಾಬಿನೆಟ್ ಬಗ್ಗೆ ಅಂತ ಕೇಳ್ತೀರಿ, ಲಾಸ್ಟ್ ವೀಕು ಕೇಳ್ತೀರಿ, ಪ್ರತಿ ಟೈಮ್ ಕೇಳ್ತೀರಿ, ಅದೇ ಎಜೆಂಡನಾ? I think you should have some sort of ನಮ್ದು ಕೂಡ ನೀವು you should also have ನಮ್ಮ ಪೇಷನ್ಸ್ ಕೂಡ ನೀವು ಅರ್ಥ ಮಾಡ್ಬೇಕ್ರಿ. ಪ್ರತಿ ಟೈಮ್ ಕ್ಯಾಬಿನೆಟ್ ರೀಶಫಲ್ ಬಗ್ಗೆ ಯಾಕೆ ಕೇಳ್ತೀರಿ? We have been telling anything is high command will take a final call on it. How many times you want ask the same question? I request all the media, please not to ask me this questions because I been answering so many times. ಬೇರೆದನ್ನೆಲ್ಲ ಕೇಳ್ರಿ.
ಸರ್, ಈ ಇಂಡಿ ಗಠಬಂಧನ ನಾಯಕರು ರಾಜ್ಯದ ನಾಯಕರಿಗೆ ಒಂದು ವಾರ್ನಿಂಗ್
ಅಲ್ಲ, ಪ್ರಧಾನಮಂತ್ರಿಯವರು ಎಲ್ಲಿದ್ದರು ಬ್ಲಾಸ್ಟ್ ಆದಾಗ? ಎಲ್ಲಿ ಬ್ಲಾಸ್ಟ್ ಎಲ್ಲ ಆಯ್ತು? ಅಲ್ಲ, ಪ್ರಧಾನಮಂತ್ರಿ ಎಲ್ಲಿದ್ರು ಬ್ಲಾಸ್ಟ್ ಆದಾಗ? ಎಲ್ಲಿದ್ರು ಬ್ಲಾಸ್ಟ್ ಆದಾಗ ಪ್ರಧಾನಮಂತ್ರಿ?
ದೇಶದಲ್ಲಿ,
ಹಾ, ಎಲ್ಲಿದ್ರು?
ಹೊರದೇಶದಲ್ಲಿ.
ಭೂಟಾನಾಗಿದ್ದರು. ಮತ್ತೆ ಬ್ಲಾಸ್ಟ್ ಆದ್ಮೇಲೆ ವಾಪಸ್ ಬರ್ಬೋದಲ್ಲ, ಯಾಕೆ ಬರಲಿಲ್ಲ? ಇದು ಯಾಕೆ ಬಿಜೆಪಿ ಮುಖಂಡರು ಕೇಳಲ್ಲ ನೀವು? ಇದನ್ನ ಕೇಳಬಾರ್ದಾ? ಈ ಇಂಥವ್ ಯಾವ ವಿಷಯಗಳು ಕೇಳಬೇಡ್ರಿ, ಇಂಥವನ್ನೇ ಕೇಳ್ಕೊಂತ ಕುಂತ್ರೆ ಹೆಂಗ್ರಿ ಅರ್ಥ ಇದು? When blasted happened, ಅಲ್ಲಿದ್ರು ಅವರು, ಹೋಗ್ಲಿ ವಾಪಸ್ಸನ್ನ ಬರ್ಬೇಕು. ಅಲ್ಲಿ ಕಂಪ್ಲೀಟ್ ಕಾರ್ಯಕ್ರಮ ಮುಗಿಸ್ಕೊಂಡು ಅಲ್ಲಿ ಹೋಗಿ ಆ ರಾಜಂದು ಬರ್ತಡೇ ಮುಗಿಸ್ಕೊಂಡು, ಇಂಥವ್ ಯಾವ ಕೇಳೋದೇ ಬೇಡ ನಮಗೆ ದೇಶದಲ್ಲಿ. Whole Bihar election is a mocked up mess, fraud ಆಗಿದೆ.